ನಿನ್ನೆ ಶ್ರೀನಿವಾಸಪುರ ಮತ್ತು ಮಾಲೂರು ಏನು ಬಂಗಾರ ಪೇಟೆಕ್ಕೆ ಎಲ್ಲ ಕಡೆ ಪುರ್ಸಾಗಿ ಸದಸ್ಯರು ಚುನಾವಣೆ ಅಲ್ಲಿ ಸುಮಾರು ಕಡೆ ಬಿಜೆಪಿ ಸದಸ್ಯರು ಬೇರಾಗುವಂಥದ್ದು ನಿನ್ನೆ ಶ್ರೀನಿವಾಸಪುರದಲ್ಲಿ ಬೇರೆ ಸದಸ್ಯರು ಬೇರಾಗಿದ್ದಾರೆ ಈಗ ಮುಂದೆ ನಿಮ್ಮ ಮುಳುಗಾಗಲು ಮತ್ತು ಕೊಲ್ಲ ನಗರಸಭೆ ಚುನಾವಣೆ ಬರ್ತಾ ಇದೆ ಅದ್ರ ಬಗ್ಗೆ ಏನೇನು ಈಗ ನನಗೆ ಇಪ್ಪತ್ತಾರನೇ ತಾರೀಕು ನಗರಸಭಾ ಎಲೆಕ್ಷನ್ ಇದೆ ಹಣ ಮುಂದೆ ಹೋಗ್ತಾ ಇದೆ ಯಾರು ಹೋಗ್ತಾರೆ ಯಾರು ಇರ್ತಾರೆ ಇನ್ನೂ ಕನ್ಫರ್ಮೇಷನ್ ಇಲ್ಲ ನೋಡ್ಬೋದು ನಾನು ಕೂಡ ಶತ ಪ್ರಯತ್ನವನ್ನು ಮಾಡಿ ಚುಕ್ಕಾಣಿ ಇಡ್ಲಿಕ್ಕೆ ಶತ ಪ್ರಯತ್ನವನ್ನು ಮಾಡ್ತೀನಿ ಎಲ್ಲೋ ಒಂದು ಕಡೆ ಒಂದೇ ಕಮ್ಯುನಿಟಿ ಸೀಮಿತ ಆಗುತ್ತೆ ಅಂದ್ರೆ ನಾವೇನು ಆಗೋದಿಲ್ಲ ಸೊ ಮುಂದಿನ ದಿವಸ ಕೂಡ ನಾಗರಿಕರು ಎಚ್ಚೆತ್ಕೊಳ್ತಕ್ಕಂಥ ಸಮಯ ಕೂಡ ಬರ್ತದೆ ಅದಕ್ಕೂ ಕಾದ್ ನೋಡೋಣ ನಾನು ನಾಳೆ ಘೋಷಣೆ ಮಾಡ್ತೀವಿ ಯಾಕಂದ್ರೆ ನಾಳೆ ವಿಪ್ಪು ಜಾರಿಗೆ ಆಗ್ತಾ ಇದೆ ನಾಳೆ ಘೋಷಣೆ ಮಾಡ್ತೀವಿ ಸೊ ವಿಪ್ಪು ಜಾರಿಗೆ ಆದ್ಮೇಲೆ ಹೈಕಮಾಂಡ್ ಯಾರು ಸೂಚನೆ ಮಾಡ್ತಾರ ವಿಪ್ ಮುಖಾಂತರವಾಗಿ ನಾವು ಸೂಚನೆ ಮಾಡ್ತೀವಿ ಈ ಸಿಂಬಲ್ ನಿಂದ ಗೆದ್ದಿರ್ತಕ್ಕಂಥ ಪ್ರತಿಯೊಂದು ವ್ಯಕ್ತಿಗೂ ಇವತ್ತು ನಾವೇ ಹೋಗಿ ಅವ್ರ ಮನೆಗೆ ಅನಿಸ್ಬತ್ತೀವಿ ವಿಪ್ಪು ಜಾರಿಗೆ ಮಾಡ್ತೀವಿ ಇವತ್ತು ನಾನು ಒಂದ್ ಹೇಳಕ್ ಇಷ್ಟಪಡ್ತೀವಿ ಪ್ರಜಾಪ್ರಭುತ್ವದಲ್ಲಿ ನಾವು ಪ್ರತಿನಿಧಿಗಳಾಗಿದ್ದೀವಿ ಈ ಪಕ್ಷ ಪಾಲನೆ ಮಾಡ್ತಕ್ಕಂಥ ಕೆಲವರು ಪಕ್ಷ ಪಾಲನೆ ಮಾಡ್ತಕ್ಕಂಥ ಕೆಲವರಿಗೆ ಸೂಕ್ತ ಕಾನೂನು ರೀತಿ ಉತ್ತರ ಕೊಡೋದೇ ನಮ್ಮ ದೇಹ ಆಗಿದೆ ನಾವು ಸೋಲೋದು ಗೆಲ್ಲೋದು ನೆಕ್ಸ್ಟ್ ಸೆಕೆಂಡ್ರಿ ನಾವು ಗೆದ್ದೆ ಗೆಲ್ತೀವಿ ಅದು ಸೆಕೆಂಡ್ರಿ ನಾವು ಸೋತ ಸದ್ ಸೆಕೆಂಡ್ರಿ ಆಯ್ತಲ್ವಾ ಇವತ್ತು ಪಕ್ಷದಲ್ಲಿ ಗೆದ್ದು ಪಕ್ಷ ಸಿಂಬಲ್ ತಗೊಂಡು ಅಯ್ಯ ತಮ್ಮ ಅನ್ಕೊಂಡು ಗುಡ್ ತಗೊಂಡು ಗೆದ್ದಿರ್ತಕ್ಕಂಥ ವ್ಯಕ್ತಿಗಳಿಗೆ ಇವತ್ತೇನು ಪಕ್ಷ ಸಂಘಟನೆ ಮಾಡಿ ಇವತ್ತೇನು ತಾಯಿಗೆ ದ್ರೋಹ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಸದಸ್ಯರಿಗೆ ತಕ್ಕ ಉತ್ತರ ಕೊಡೋದೇ ನನ್ನ ಕಾನೂನು ರೀತಿ ನನ್ನ ದೇಹ ಆಗ್ತದೆ ಅದು ಮುಂದಿನ ದಿವಸದಲ್ಲಿ ಅದು ಕಾದ್ ನೋಡ್ಬೇಕಂತ ನಾನು ಕೇಳ್ತೀನಿ